ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಜೇಶ್ವರಿ. ನಾನು ಒಂದು ಹೊಸ ವ್ಲಾಗ್ನೊಂದಿಗೆ ಬಂದಿದ್ದೀನಿ. ಅದೇನು ಅಂತ ನಿಮಗೆ ಆಲ್ರೆಡಿ ತಮ್ಮನೇಲಿ ನೋಡಿದ ತಕ್ಷಣನೇ ಗೊತ್ತಾಗಿದೆ. ನಾವು ಇವತ್ತು ಅಂದರೆ ಹಿಂದಿನ ಶನಿವಾರ ನಾವು ಶ್ರಾವಣ ಮಾಸದ ಕಡೆಯ ಶನಿವಾರ ದಿನ ನಾವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಕಾಲ್ನಡಿಗೆಯಲ್ಲೇ ಯಾವುದೇ ರೀತಿಯಾದಂಥ ಚಪ್ಪಲಿ ಏನೂ ಹಾಕದೆ ನಾವು ಕೂಡ ಹೋಗಿದ್ವಿ. ನಾವು ಅಲ್ಲದೆ ನಾವು ಇನ್ನು ಬಹಳಷ್ಟು ಹಳ್ಳಿಗಳಿಂದ ಆಗಿರ್ಬೋದು, ಬೇರೆ ಬೇರೆ ತಾಲೂಕಿಂದ ಕೂಡ ಕಾಲ್ನಡಿಗೆಯಲ್ಲೇ ಆಂಜನೇಯ ಸ್ವಾಮಿ ದರ್ಶನನ ಮಾಡ್ತಾರೆ. ಇದು ಯಾಕೆ ಮಾಡ್ತಾರೆ ಅಂತ ನಾನು ನಿಮಗೆ ತಿಳಿಸೋಣ ಅಂತ ಈ ವ್ಲಾಗ್ನ ಮಾಡ್ತಿದ್ದೀನಿ. ಈ ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡ್ಬೋದು ಇಲ್ಲಿ ಎಷ್ಟೋ ಜನಗಳೆಲ್ಲ ಬೆಳಗ್ಗೆನೆ 4 ಗಂಟೆಯಿಂದಾನೇ ಅವರು ಕಾಲ್ನಡಿಗೆಯಲ್ಲೇ ಅವರ ಪಾದಯಾತ್ರೆ ಥರ ಅವರು ದೇವಸ್ಥಾನಕ್ಕೆ ಅಂದರೆ ನಾವು ಕದ್ರಮಂಡಲಗಿಯಿಂದ ಹಾವೇರಿ 25-30 ಕಿಲೋಮೀಟರ್ ತನಕನೂ ಅವರು ನಡ್ಕೊಂಡು ಬರ್ತಾರೆ ದೇವಸ್ಥಾನಕ್ಕೆ ಅಂತ. ಯಾವುದೇ ರೀತಿಯಾದ ಚಪ್ಪಲಿಗಳನ್ನೆಲ್ಲ ಧರಿಸೋದಿಲ್ಲ. ಇದು ಯಾಕೆ ಇವರು ಈ ಥರ ಮಾಡ್ತಾರೆ ಅಂದರೆ, ನಾವು ಆಂಜನೇಯ ಸ್ವಾಮಿ ಹತ್ರ ಕಾಲ್ನಡಿಗೆಯಲ್ಲಿ ಅದರಲ್ಲೂ ಸ್ಪೆಷಲ್ ಆಗಿ ಈ ಶ್ರಾವಣ ಮಾಸದಲ್ಲಿ ಏನೇ ಆದರೂ ಬೇಡ್ಕೊಂಡ್ರು ಖಂಡಿತವಾಗ್ಲೂ ನೆರವೇರಿಸ್ತಾನೆ ಅನ್ನೋದು ಇಲ್ಲಿನ ಜನಗಳ ಪ್ರತೀತಿ. ಹಾಗೆ ಕೂಡ ಅದು ಆಗಿದೆ ಕೂಡ. ನೋಡ್ಬೋದು ಇಲ್ಲಿ ಎಷ್ಟೋ ಜನಗಳು ಬರೀ ಕಾಲ್ನಡಿಗೆಯಲ್ಲಿ ಅವತ್ತಿನ ದಿನ ಮಾತ್ರ ಯಾವುದೇ ವೆಹಿಕಲ್ನ ಜಾಸ್ತಿ ಬಳಸೋದೇ ಇಲ್ಲ, ಬರೀ ಕಾಲ್ನಡಿಗೆಯಲ್ಲೇ ಬಂದು ಅವತ್ತಿನ ದಿನ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಹಾಗಾಗಿ ನಾವು ಈ ಶ್ರಾವಣ ಮಾಸದಲ್ಲಿ ಏನ್ ಬೇಡ್ಕೊಂಡಿರ್ತೀವೋ ಖಂಡಿತವಾಗ್ಲೂ ನೆಕ್ಸ್ಟ್ ಬರೋ ಅಂಥ ಶ್ರಾವಣ ಮಾಸದೊಳಗಡೆ ಅದು ನೆರವೇರಿಸ್ತಾನೆ ದೇವರು ಅನ್ನೋದು ಪ್ರತೀತಿ ಇದೆ. ಹಾಗಾಗಿ ಯಾವಾಗ್ಲೂ ಅಷ್ಟೇ ವರ್ಷ ವರ್ಷ ಇಲ್ಲಿ ಶ್ರಾವಣ ಮಾಸದಲ್ಲಿ ಯಾವಾಗ್ಲೂ ಅಷ್ಟೇ ಎಲ್ಲ ವಾರ 4 ವಾರ ಏನ್ ಬರುತ್ತಲ್ಲ ಆ 4 ವಾರ ಕೂಡ ಇಲ್ಲಿ ಯಾವುದೇ ರೀತಿಯ ಚಪ್ಪಲಿನ ಬಳಸದೆ ಅವರು ಬರೀ ಕಾಲ್ನಡಿಗೆಯಲ್ಲೇ ಆಂಜನೇಯ ಸ್ವಾಮಿ ದರ್ಶನ ಮಾಡ್ತಾರೆ ಜನರು. ನೀವು ಒಂದ್ಸಲ ನಿಮ್ಗೇನಾದ್ರು ಅಂದ್ರೆ ಇದೇ ದೇವಸ್ಥಾನಕ್ಕೆ ಅದೇ ದೇವಸ್ಥಾನಕ್ಕೆ ಅಂತ ಹೋಗ್ಬೇಕು ಅನ್ನೋದು ಯಾವುದೂ ಇಲ್ಲ. ನಿಮ್ಗೆ ಯಾವ್ದಾದ್ರು ಹತ್ರ ಆಗಿರೋ ದೇವಸ್ಥಾನಗಳು ಕೂಡ ಇದ್ರೆ ನೀವು ಖಂಡಿತವಾಗ್ಲೂ ಒಂದ್ಸಲ ಭೇಟಿ ನೀಡಿ. ಈ ವರ್ಷದ ಶ್ರಾವಣ ಆಯ್ತು, ಬಟ್ ನೆಕ್ಸ್ಟ್ ವರ್ಷ ಶ್ರಾವಣ ಮಾತ್ರ ಖಂಡಿತವಾಗ್ಲೂ ಒಂದು ವಾರನಾದ್ರೂ, ಒಂದು ಶನಿವಾರನಾದ್ರೂ ನೀವು ಹೋಗಿ ಹೋಗಿ ಬನ್ನಿ. ನೀವು ಅವಾಗ್ಲಿಂದಾನು ಪ್ರತೀತಿ ಇದೆ. ದೇವರುಗಳೆಲ್ಲ ಯಾವಾಗ್ಲೂ ಅಷ್ಟೇ ಶ್ರಾವಣ ಮಾಸದಲ್ಲಿ ತುಂಬಾ ಪವರ್ಫುಲ್ ಅಂದ್ರೆ ಶಕ್ತಿಯುತವಾಗಿರ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಒಂದ್ಸಲ ನಿಮ್ಗೇನಾದ್ರೂ ಟೈಮ್ ಇತ್ತು ಅಂದ್ರೆ ಖಂಡಿತವಾಗ್ಲೂ ಬೆಳಗ್ಗೆ ಎದ್ದ ತಕ್ಷಣ ಅದು ಹೋದ್ರೆ ಒಂಥರ ಪಾಸಿಟಿವ್ ವೈಬ್ ಥರಾನೇ ಇರುತ್ತೆ. ನೀವು ಕೂಡ ಒಂದ್ಸಲ ಹೋಗಿ ಬನ್ನಿ. ನಾವು ಅಷ್ಟೇ ಹೋಗಿ ಬಂದ್ವಿ. ಹೋಗಿ ಬಂದಾದ ತಕ್ಷಣ ನೋಡ್ಬೋದು ನೀವು, ಇದು ಶ್ರಾವಣ ಮಾಸದ ಕೊನೆಯ ಭಾನುವಾರ ಇದು. ನಾವು ಅಷ್ಟೇ ಶನಿವಾರ ಕಾಲ್ನಡಿಗೆಯಲ್ಲಿ ದರ್ಶನ ಮಾಡ್ಕೊಂಡು ಬಂದು ಭಾನುವಾರ ಕೂಡ ನಾವು ನಾಗರ ಪಂಚಮಿ ದಿನ ಹಾಲನ್ನ ಎರ್ದಿರ್ಲಿಲ್ಲ ದೇವರಿಗೆ. ಸ್ವಲ್ಪ ಏನು ಪರ್ಸ್ನಲ್ ಇಶ್ಯೂಗಳಿಂದ ನಾನು ಹಾಲೆರೆಯೋಕ್ಕಾಗಿರ್ಲಿಲ್ಲ ನೋಡ್ಬೋದು. ಹಾಗಾಗಿ ಶ್ರಾವಣ ಮಾಸದ ಕೊನೆಯ ಭಾನುವಾರ ನಾನು ಇಲ್ಲಿ ಹಾಲನ್ನ ಕೂಡ ಎರೆಯೋಣ ಅಂತ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಆದಷ್ಟು ಹುತ್ತಗಳಿಗೆ ಹಾಲನ್ನ ಎರೆಯೋದು ಬಿಟ್ಟು ಈ ಥರ ನಾಗರಕಲ್ಲು ಇರುತ್ತಲ್ಲ ಅದಕ್ಕೆ ಎರೆದ್ರೆ ತುಂಬ ಒಳ್ಳೆಯದು.
ಹಾಗಾಗಿ ನೋಡಿ, ನಾನು ಕೂಡ ಇಲ್ಲಿ ಹಾಲನ್ನ ಎರಿತಾ ಇದ್ದೆ, ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ನೋಡಿದ್ರಲ್ಲ, ನಿಮಗೆ ಈ ವ್ಲಾಗ್ ಏನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಆದಷ್ಟು ಶ್ರಾವಣ ಮಾಸದಲ್ಲಿ ಎಷ್ಟಾಗುತ್ತೋ ಅಷ್ಟು ದೇವ್ರನ್ನ, ನಿಮಗೇನಾದರೂ ಅಷ್ಟು ಚೆನ್ನಾಗಿತ್ತು ಅಂದರೆ ಹೋಗಬೇಕು ಅನ್ಸೋದಿದ್ರೆ ಶ್ರಾವಣ ಮಾಸದಲ್ಲಿ ಅಟ್ಲೀಸ್ಟ್ ವಾರಕ್ಕೆ ಒಂದು ದೇವರಿಗಾದರೂ ದರ್ಶನ ಮಾಡ್ಕೊಂಡು ಬರ್ರಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಒಳ್ಳೇದಾಗತ್ತೆ ಅಂತ ನನ್ನ ಇದು ಪರ್ಸ್ನಲ್ ಒಪಿನಿಯನ್ ಇದು. ನೋಡ್ಬೋದಲ್ಲ ನೀವು, ಅಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಎಷ್ಟೋ ಜನ ಇದ್ದರು, ನೋಡ್ತಿದ್ದೀರಲ್ಲ. ಹಾಗೆ ನಂದು ನಾಗರ ಪೂಜೆ ಎಲ್ಲ ಆದಮೇಲೆ ನಾನು ಅವತ್ತಿನ ದಿನ ಸೋಮವಾರ ನೆಕ್ಸ್ಟ್ ಡೇನೆ ನಾವು ನಮ್ಮೂರಿಗೆ ಹೋಗಿದ್ವಿ. ನಮ್ಮೂರಲ್ಲಿ ಅಂದರೆ ನಮ್ಮ ಹೊಲದಲ್ಲಿ ಒಂದು ನಾಗರ ಕಲ್ಲು ಅಂದರೆ ಲಿಂಗು ಕಲ್ಲು ಅಂತ ಹಳೆಯ ಕಾಲದ್ದು ಸುಮಾರು ಇದು ಅವ್ರು ಹೇಳೋ ಪ್ರಕಾರ, ಅಲ್ಲಿ ಪೂಜೆ ಮಾಡಕ್ಕೆ ಬರ್ತಾರಲ್ಲ ಅವರೇ ಹೇಳೋ ಪ್ರಕಾರ ಒಂದು 2000 ವರ್ಷದ್ದು ಹಿಂದಿಂದು ಅಂತ ಹೇಳ್ತಿದ್ರು ಅವರು. ಎಷ್ಟೋ ಗೊತ್ತಿಲ್ಲ ನಮಗೆ. ಹಾಗಾಗಿ ನಮ್ಮ ಹೊಲದಲ್ಲೇ ಇರೋದ್ರಿಂದ ನಾವು ಕೂಡ ಅಷ್ಟೇ ಶ್ರಾವಣ ಮಾಸದ ಕಡೆಯ ಸೋಮವಾರನೂ ನಾವು ಏನು ಮಾಡ್ತೀವಿ ಅಂದರೆ ಇದು ಪೂಜೆನ ಮಾಡಿಸ್ತೀವಿ, ಎಲ್ಲ ಅಭಿಷೇಕ ಎಲ್ಲ ಮಾಡಿಸಿ. ಹಾಗೆ ಅಲ್ಲಿ ಕಾಡಲ್ಲೂ ಕೂಡ ಒಂದು ಈ ಥರ ಲಿಂಗೂತ್ರಿ ಕಲ್ಲಿದೆ, ಅದಕ್ಕೂ ಕೂಡ ನಾವು ಏನು ಇದನ್ನ ಮಾಡಿಸ್ತೀವಿ, ಅಭಿಷೇಕ ಎಲ್ಲ ಮಾಡಿಸಿ ಪೂಜೆನ ಮಾಡಿಸಿದ್ವಿ. ಹಾಗಾಗಿ ನಾನು ಇದೇ ಶ್ರಾವಣ ಮಾಸದಲ್ಲಿ ಅದು ಆಗತ್ತೆ ಅಂತ ನಾವು ಪ್ರತಿ ಸತಿ ಹೋಗ್ತೀವಲ್ಲ, ಹಾಗಾಗಿ ನಮ್ಮೂರಿಗೂ ಹೋಗಿ ಬಂದೆ. ನಾನು ಕೂಡ ರಕ್ಷಾಬಂಧನದ ದಿನ ನನ್ನ ತಮ್ಮಂಗೇನು ರಾಖಿ ಕಟ್ಟಿರಲಿಲ್ಲ, ಹಾಗಾಗಿ ಅದು ಆಗತ್ತೆ ಇದು ಆಗತ್ತೆ ಅಂತ ಹೋಗಿ ಬಂದೆ. ನಮ್ಮಲ್ಲಿ ಏನು ಮಾಡ್ತಾರೆ ಅಂದರೆ ಒಂದು ತಿಂಗಳ ತನಕನೂ ಅಂದರೆ ರಕ್ಷಾಬಂಧನದಿಂದ ನಾವು ಗಣೇಶ ಬರೋ ತನಕನೂ ನಮ್ಮಲ್ಲಿ ರಾಖಿ ಕಟ್ಟು ಅಂದರೆ ನಮ್ಮ ಕಡೆ ಎಲ್ಲ ನಮ್ಮೂರ ಕಡೆ ಸೈಡೆಲ್ಲ ರಾಖಿ ಕಟ್ಬೋದು ಅಂತಾರೆ. ಇವಾಗ ಬೇರೆ ಬೇರೆ ತುಂಬ ದೂರದಲ್ಲಿ ಮದುವೆ ಮಾಡಿಕೊಟ್ಟಿರೋರು ಇರ್ತಾರೆ ಹೆಣ್ಮಕ್ಳಿಗೆ, ಅವತ್ತಿನ ದಿನಾನೇ ಬರೋಕ್ಕಾಗಲ್ಲ ಅಂತ ಅದು ಹಿಂದೆ ಆವಾಗಲಿಂದಾನೂ ಆ ಥರ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ನಾನು ರಕ್ಷಾಬಂಧನದ ದಿನ ಏನಾದರೂ ರಾಖಿ ಕಟ್ಟಿರಲಿಲ್ಲ, ಅವತ್ತೇ ಹೋಗಿ ಬಂದಿದ್ದೆ. ನೋಡ್ಬೋದು ಇಲ್ಲೆಲ್ಲ ಅಭಿಷೇಕ ಎಲ್ಲ ನಾವು ಅಂದರೆ ವರ್ಷಕ್ಕೊಂದ್ಸಲಿ ಅಥವಾ ವರ್ಷಕ್ಕೆ 2 ಸತಿನಾದರೂ ನಾವು ಅಭಿಷೇಕ ಎಲ್ಲ ಮಾಡಿಸ್ತಿರ್ತೀವಿ. ಅದೇನೋ ಗೊತ್ತಿಲ್ಲ, ನಾವೆಷ್ಟೇ ದೇವರು ನಂಬಬಾರ್ದು ಅಂತ ಆದರೂ ಅದೇನೋ ಪಾಸಿಟಿವ್ ವೈಬ್ ಇರುತ್ತೆ. ಎಷ್ಟು ನಾವು ಮೆಡಿಕಲ್ನ ಎಷ್ಟು ನಂಬ್ತೀವೋ ದೇವ್ರನ್ನೂ ಕೂಡ ಅದರಲ್ಲಿ ಅರ್ಧದಷ್ಟು ನಂಬಿದ್ರು ನಮಗೆ ಯಾವಾಗಲೂ ಸಮಾಧಾನ, ಮನಸ್ಸಿಗೆ ಸಮಾಧಾನ ಅನ್ನೋದು ಇರುತ್ತೆ. ಹಾಗಾಗಿ ನಾನು ಕೂಡ ಅಷ್ಟು ತುಂಬ ನಂಬಲಿಲ್ಲ ಅಂದರೂ ಆದಷ್ಟು ಒಂದು ಸ್ವಲ್ಪ ನಂಬುವಷ್ಟಾದರೂ ನಂಬಬೇಕು. ಒಂದಲ್ಲ ಒಂದಿನ ದೇವರು ಕೈ ಹಿಡಿತಾನೆ ಅನ್ನೋದು ನನ್ನ ಒಪಿನಿಯನ್ ಆಗಿರುತ್ತೆ. ಹಾಗೆ ನಾನು ಭಾನುವಾರ ಇಲ್ಲಿಂದ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗಿದ್ನಲ್ಲ, ಅವತ್ತಿನ ದಿನ ಸಂಜೆನೆ ನಾನು ರಾಖಿ ಎಲ್ಲ ಕಟ್ಟಿದೆ. ಯಾಕಂದರೆ ನೆಕ್ಸ್ಟ್ ಡೇ ಅಮಾವಾಸ್ಯೆ ಇತ್ತು. ನಾನು ಹೇಳ್ದ ಹಾಗೆ ನಮ್ಮಲ್ಲಿ ಅಂದರೆ ನಮ್ಮೂರ ಕಡೆ ಎಲ್ಲ ಏನು ಮಾಡ್ತಾರೆ, ಗಣೇಶ ಬರೋ ತನಕನೂ ರಾಖಿ ಕಟ್ತಾರೆ. ಬಟ್ ಈ ಸತಿ ಏನಾಯಿತು ಅಂದರೆ ಈ ಗಣೇಶ ಹಬ್ಬದ ತನಕನೂ ಕಟ್ಟೋ ಹಾಗಿರ್ಲಿಲ್ಲಂತೆ, ಅಮಾವಾಸ್ಯೆ ಒಳಗಡೆನೆ ಕಟ್ಟಬೇಕು ಅಂತ ಏನೋ ಅಂತಿದ್ರಂತೆ ಅಲ್ಲಿ ಊರಲ್ಲಿ ಜನಗಳೆಲ್ಲ. ಹಾಗಾಗಿ ನಾನು ಕೂಡ ಅರ್ಜೆಂಟಲ್ಲೇ ಹೋಗಿ ಇಲ್ಲಿಂದೆಲ್ಲ ಪೂಜೆ ಮುಗಿಸ್ಕೊಂಡು ಅರ್ಜೆಂಟಲ್ಲೇ ಹೋಗಿ ಅರ್ಜೆಂಟಲ್ಲೇ ರಾಖಿ ಕಟ್ಟಿದೆ. ಏನೇ ಆಗಲಿ ಎಷ್ಟೇ ಅರ್ಜೆಂಟಲ್ಲಿ ಹಾಕಿ ಹೋದ್ರೂ ನಾವು ತವ್ರ ಮನೆಗೆ ಹೋಗ್ತೀವಿ ಅನ್ನೋ ಖುಷಿನೇ ಬೇರೆ.
ಅದರಲ್ಲೂ ನಾನು ಒಂದೇ ಅಂದರೆ 3 ಗಂಟೆಗೆ ಹೋಗಿ ನೆಕ್ಸ್ಟ್ ಡೇ 3 ಗಂಟೆಗೆ ಬಂದೆ. ನನಗೇನು ಅಷ್ಟು ಫೀಲ್ ಆಗಲಿಲ್ಲ, ಹೋಗಿರೋ ಥರ ಏನೂ ಅನ್ನಿಸ್ಲಿಲ್ಲ. ಹಾಗೆ ಹೋಗಿ ಹಾಗೆ ಬಂದುಬಿಟ್ಟೆ. ಯಾಕಂದರೆ ನೆಕ್ಸ್ಟ್ ಡೇ ಅಮಾವಾಸ್ಯೆ ಇತ್ತಲ್ಲ, ನಾ ಅಲ್ಲಿ ನಮ್ಮ ಮನೆಯಲ್ಲೂ ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಶ್ರಾವಣ, ನಾವು ಶ್ರಾವಣ ಮಾಡ್ತಿದ್ವಲ್ಲ, ಅವತ್ತಿಂದು ಶ್ರಾವಣ ಕಡೆ ಶ್ರಾವಣದ್ದು ಅಮಾವಾಸ್ಯೆ ಪೂಜೆ ಇತ್ತಲ್ಲ, ಹಾಗಾಗಿ ಅಲ್ಲಿ ನಾನು ಮನೆಯಲ್ಲೂ ಕೂಡ ಪೂಜೆ ಮಾಡಬೇಕಿತ್ತು. ಎರಡೂ ಕಡೆ ಬ್ಯಾಲೆನ್ಸ್ ಮಾಡಬೇಕಲ್ಲ. ಇವಾಗ ಮದುವೆ ಆಗಿದೆ ಅಂದ ತಕ್ಷಣ ಇಲ್ಲಿ ಬಿಟ್ಟು ಅಲ್ಲಿ ಬರೋಕ್ಕಾಗಲ್ಲ, ಅಲ್ಲಿ ಬಿಟ್ಟು ಇಲ್ಲಿ ಮಾಡೋಕ್ಕಾಗಲ್ಲ ಅನ್ನೋದಕ್ಕಿಂತ ಎರಡೂ ಕಡೆ ಬ್ಯಾಲೆನ್ಸ್ ಮಾಡಬೇಕಲ್ವ, ಅದು ಇಂಪಾರ್ಟೆಂಟ್ ಆಗಿರುತ್ತೆ. ಇವಾಗ ರಾಖಿ ಕಟ್ಟೋದು ಇಂಪಾರ್ಟೆಂಟ್ ಆಗಿರುತ್ತೆ, ಇಲ್ಲಿ ನಮ್ಮ ಮನೆಯಲ್ಲೂ ಕೂಡ ಪೂಜೆ ಮಾಡೋದು ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಏನು ಒಂದಿನಕ್ಕೆ ಹೋದರೂ ಆ ಖುಷಿನೇ ಬೇರೆ, ಒಂದು ವಾರಕ್ಕೆ ಹೋದರೂ ಅದೇ ಖುಷಿ. ಹಾಗಾಗಿ ನಾನು ತಕ್ಷಣಕ್ಕೆಲ್ಲ ರಾಖಿ ಕಟ್ಟಿ ಮನೇಲಿ, ನಮ್ಮ ಮನೆಯಲ್ಲಿ ಅಂದರೆ ನನ್ನ ತವ್ರ ಮನೆಯಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಆವತ್ತಿನ ದಿನಾನೇ ಸಂಜೆ ಅಂದರೆ ಸೋಮವಾರ 3 ಗಂಟೆ ಅಷ್ಟೊತ್ತಿಗೆ ನಾನು ಮನೆ ಬಿಟ್ಟೆ. ಮನೆ ಬಿಟ್ಟು ಮನೆ ಹೋಗಿ ಇಲ್ಲಿ ಬಂದು ಮತ್ತು ನಮ್ಮ ಮನೇಲೂ ಕೂಡ ಶ್ರಾವಣದ ಪೂಜೆ ಎಲ್ಲ ಮುಗಿಸ್ದೆ. ಎರಡೂ ಕಡೆ ಬ್ಯಾಲೆನ್ಸ್ ಮಾಡೋದೇ ಜೀವನ ಆಗ್ಬಿಟ್ಟಿದೆ. ನಾವು ಒಂದೇ ಕಡೆ ಸ್ಟಿಕ್ ಆನ್ ಆಗಿಬಿಡ್ತೀವಿ ಅಂದರೆ ಆಗಲ್ಲ. ಎರಡೂ ಕೂಡ ಹೆಣ್ಮಕ್ಳು, ನಾನಷ್ಟೇ ಅಲ್ಲ, ಯಾವುದೇ ಹೆಣ್ಮಕ್ಳಾದರೂ ಅಷ್ಟೇ, ಎರಡೂ ಕಡೆ ತವ್ರ ಮನೇನೂ ಬೇಕು, ಗಂಡನ ಮನೇನೂ ಬೇಕು. ಇವಾಗ ಮದುವೆ ಆಗಿದ್ದೀವಿ ಅಂದ ತಕ್ಷಣ ತವ್ರ ಮನೇನ ಬಿಡೋಕ್ಕಾಗಲ್ಲ, ಅಥವಾ ಎಲ್ಲದನ್ನು ತವ್ರ ಮನೇಲೇ ಮಾಡಬೇಕು ಅಂತಲೂ ಏನೂ ಇಲ್ಲ. ಹಾಗಾಗಿ ನೋಡ್ತಿರ್ಬೋದು, ನಂದು ಎಲ್ಲ ರಾಖಿ ಎಲ್ಲ ಕಟ್ಟಿ, ನನ್ನ ತಮ್ಮಂದ್ರಿಗೆಲ್ಲ ರಾಖಿ ಎಲ್ಲ ಕಟ್ಟಿ ನಾನು ಕೂಡ ಅಲ್ಲಿ ಮನೆ ಕಡೆಗೆ ಹೊರಟಿದ್ದೆ. ಆ ಕ್ಲಿಪ್ಪಿಂಗ್ಸ್ ಎಲ್ಲ ನನಗೆ ತಗೊಳಕ್ಕೆ ಆಗಲಿಲ್ಲ, ಯಾಕಂದರೆ ನಾನು ಅವತ್ತು ಬಸ್ಸಲ್ಲಿ ಬಂದಿರೋದ್ರಿಂದ ತುಂಬ ಅಂದರೆ ತುಂಬ ರಶ್ ಇತ್ತು. ಹಾಗಾಗಿ ನನಗೆ ಆ ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಳಕ್ಕಾಗಲಿಲ್ಲ. ಈ ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರಿಪ್ಷನ್ ಕೂಡ ನನಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇದ್ರ ಜೊತೆ ನಾನು ಬಹಳಷ್ಟು ವ್ಲಾಗ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ. ಖಂಡಿತವಾಗ್ಲೂ ಒಂದ್ಸಲ ಚೆಕ್ ಮಾಡಿ, ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡ್ಬೋದು, ನಾನು ನಿನ್ನೆ ಒಂದು ಅಲ್ಲಿ ವಿಶಾಲ್ ಮಾರ್ಟಿಗೆ ಅಂದರೆ ರಾಣೆಬೆನ್ನೂರಿಗೆ ಹಾಗೆ ಸುಮ್ಮನೆ ಹೋಗಿದ್ವಿ, ಬೇರೆ ಕೆಲಸ ಇತ್ತು ಅಂತ. ಹಾಗೆ ಇಲ್ಲಿ ವಿಶಾಲ್ ಮಾರ್ಟಿಗೆ ಅದೇನೋ ನಾವೇನೂ ತೊಗೊಳ್ಳಿಲ್ಲ ಅಂದರೂ ಶಾಪಿಂಗ್, ಹೆಣ್ಮಕ್ಳಿಗೆ ಶಾಪಿಂಗ್ ಹಾಲಿಗೆ ಬರಲಿಲ್ಲ ಅಂದರೆ ಏನೋ ಒಂದು ಕಳ್ಕೊಂಡಿರೋ ಥರ ಬೇಜಾರೇ ಫೀಲ್ ಆಗಿಬಿಡತ್ತೆ. ಹಾಗಾಗಿ ನಾನು ಕೂಡ ಹಂಗೆ ವಿಸಿಟ್ ಮಾಡೋಣ ಅಂತ ಬಂದಿದ್ವಿ. ಇಲ್ಲಿ ವಿಶಾಲ್ ಮಾರ್ಟಲ್ಲಿ ಕ್ಯಾಮ್ರಾ ಅಲೋ ಇರಲಿಲ್ಲ, ಬಟ್ ಹಂಗೋ ಹಿಂಗೋ ಒಂದು ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಅಷ್ಟೇ.
देख लो।
ನೋಡ್ಬೋದು, ಇಲ್ಲೆಲ್ಲ ಗ್ರಾಸರಿ ಐಟಮ್ಸ್ ಆಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಿತ್ತು, ಕಡಿಮೆ ರೇಟಿಗಿದೆ.
ಹ್ಯಾಂಗದು ನೋಡಿ.
ಕೆಲವೊಂದು ಈ ಥರ ನಾವು ಕಿಚನ್ ಐಟಮ್ಸ್ ಏನು ತೊಗೊಳ್ತೀವಲ್ಲ ಅದೆಲ್ಲ ಆಲ್ಮೋಸ್ಟ್ ಕಡಿಮೆ ರೇಟಿಗೆ ಇದೆ. ನಾನು ಏನೂ ತೊಗೊಳ್ಳಿಲ್ಲ, ನಾನು ಹಿಂದೆ ಎಲ್ಲ ತೊಗೊಂಡಿದ್ದೆ. ಹಾಗಾಗಿ ನಿಮಗೂ ತೋರಿಸೋಣ ಅಂತ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ಥರ ಸೆರಾಮಿಕ್ಸ್ ಬೌಲ್ಗಳಾಗಿರ್ಬೋದು, ಗ್ಲಾಸ್ ಐಟಮ್ಸ್ ಆಗಿರ್ಬೋದು, ಮನೆಗೆ ಏನೇನು ಬಳಸ್ತೀವಲ್ಲ ಪಾಟ್ಗಳಾಗಿರ್ಬೋದು, ಮ್ಯಾಟು, ಟವೆಲ್ಸು ಎಲ್ಲ ತುಂಬ ಚೆನ್ನಾಗಿತ್ತು. ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ.
ಹಾಗೆಲ್ಲ ಇನ್ನು ಬೇರೆ ಬೇರೆ ಕಡೆ ಎಲ್ಲ ವಿಶಾಲ್ ಮಾರ್ಟ್ಗಳೆಲ್ಲ ಇದ್ದಾವೆ. ನಿಮ್ಗೇನಾದರೂ ಟೈಮ್ ಇದ್ದರೆ ಅಥವಾ ಹೋಗಬೇಕು ಅಂದರೆ ಖಂಡಿತವಾಗ್ಲೂ ಅಲ್ಲಿ ಪರ್ಚೇಸ್ ಮಾಡಬಹುದು. ಕ್ವಾಲಿಟಿ ಚೆನ್ನಾಗಿದೆ, ಹಾಗೆ ಅಮೌಂಟ್ ಕೂಡ ರೀಸನಬಲ್ ಪ್ರೈಸಲ್ಲಿ ಕೂಡ ಇರುತ್ತೆ. ನನಗೂ ಒಂದು ಸ್ವಲ್ಪ ಸ್ಲಿಪ್ಪರ್ ನೀಡಿತ್ತು, ಹಾಗಾಗಿ ಒಂದು ಡೈಲಿ ವೇರಿಗೆ ಸ್ಲಿಪ್ಪರ್ ಬೇಕಾಗಿತ್ತು, ಅದೊಂದಷ್ಟೇ ತಗೊಂಡೆ ನಾನು. ಈ ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆದರೆ ಆದಷ್ಟು ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಹಾಗೆ ಈ ಹೊಸಬ್ರು ಯಾರಾದರೂ ನನ್ನ ವ್ಲಾಗ್ನ ನೋಡ್ತಿದ್ರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಾವೆಲ್ಲ ಬಿಲ್ಲಿಂಗ್ ಎಲ್ಲ ಮಾಡಿಸ್ಕೊಂಡು ಇಲ್ಲಿ ಹಾಗೆ ಚಾಟ್ಸ್ ತಿನ್ನೋಣ ಅಂತ ನೋಡ್ಬೋದು.
ನೀರು ನೀರು ಓಡಿ ಓಡಿ ಪಕಡ.
इधर
ತಿನ್ನೋಣ ಅಂತ ಹೊರಗಡೆ ಬಂದ್ವಿ. ತುಂಬ ಅಂದರೆ ತುಂಬ ಮಳೆ ಬರ್ತಾ ಇತ್ತು. ಈ ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.
ये दिखा दे हाँ। और रेस्टोरेंट सदगुरु दिखा दे, सदगुरु दिखा दे।
ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಈ ವ್ಲಾಗ್ ಇಲ್ಲಿ ತನಕ ನೋಡಿದ್ದಕ್ಕೆ thank you, thank you for watching.
हाँ दिखा लगा Royal palace.